ಏನು ಮಾಡಿದ ಆನಿಯನ್ ಟೊಮೊಟೊಸ್ ಇದು ಮಾಡಬಾರ್ದಾಗಿತ್ತು. ಅಯ್ಯೋ, ಇದೇ ಹಾಕಿಲ್ಲ. ಇದು ಈಚೆ ಕಡೆ ಒರೆಸ್ಬೇಕು, ಮಳೆ ಬೇರೆ ಬರ್ತಾ ಇದೆ.
ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಾ ಇರೋದು Divya Gowda Kannada YouTube channel. So ಯಾರು ಹೊಸ್ದಾಗಿ ನನ್ನ ಚಾನಲ್ ನೋಡ್ತೀರಾ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇವತ್ತು ಒಂದು ಥರ ಹೊಸ ಹೇರ್ ಸ್ಟೈಲ್. ಸೊ ಹೊಸದಲ್ಲ, ನನಗಿದು ತುಂಬ ಹಳೆಯ ಹೇರ್ ಸ್ಟೈಲಲ್ಲಿ ಇದ್ದಿದ್ದು. ಸೊ ಈಗಂತೂ ನನಗೆ ಅಂದರೆ ಯಾವಾಗ ಪ್ರೆಗ್ನೆನ್ಸಿ ಆದೆ, ಸೊ ಅವಾಗೆಲ್ಲ ನಾನು ಈ ಥರ ಹೇರ್ ಸ್ಟೈಲ್ನ ಬಿಟ್ಬಿಟ್ಟಿದ್ದೆ. ಸೊ ನನಗೆ ಇದು ತುಂಬ ಹಳೇ ಹೇರ್ ಸ್ಟೈಲ್ ಆಗಿತ್ತು. ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ಪೂಜೆನೂ ಕೂಡ ಮನೇಲಿ ಆಗಿದೆ. ಆನಂತರ ಫ್ರೈಡ್ ರೈಸ್ನ ಮಾಡಿದ್ದೆ ಇವತ್ತು. ಸೊ ಫ್ರೈಡ್ ರೈಸ್ ಆಲ್ಮೋಸ್ಟ್ ಖಾಲಿಯಾಗಿದೆ, ಇನ್ನೊಂದು ಸ್ವಲ್ಪ ಮಿಕ್ಕೊಂಡಿದೆ. ನಂತರ ಮಧ್ಯಾಹ್ನಕ್ಕೆ ಅನ್ನ ಕೂಡ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಪ್ಲೇಟಲ್ಲಿ ಹುರುಳಿಕಾಳನ್ನ ಈ ಥರ ಹಾಕಿದ್ದೀನಿ, ಯಾಕೆಂದರೆ ಫ್ರಿಜ್ಜಿಂದ ತೆಗೆದಿಟ್ಟಿದ್ನಲ್ಲ. ಸೊ ಹಾಗಾಗಿ ಫ್ರಿಜ್ಜಿಂದ ತೆಗೆದಾದ್ಮೇಲೆ ಏನಾಗುತ್ತೆ ಅಂದರೆ ಸ್ವಲ್ಪ ತೇವಾಂಶ ಇರುತ್ತಲ್ಲ, ಸೋಸೋಬೇಕಾದ್ರೆ ಸೋಸೋಕ್ಕಾಗಲ್ಲ, ಎಲ್ಲ ಅಂಟ್ಕೊಂಡಂಗೆ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹಾರಾಕ್ದಂಗೆ ಹಾಕಿದ್ರೆ ಕ್ಲೀನಾಗೆಲ್ಲ ಡ್ರೈ ಆಗಿರುತ್ತೆ, ಸೋಸ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ತಟ್ಟೆಗೆ ಆ ಥರ ಹಾಕಿಟ್ಟಿದ್ದೀನಿ ಒಂದು ಪ್ಲೇಟಿಗೆ. ಸೊ ಸ್ವಲ್ಪ ಪಾತ್ರೆಗಳು ಕೂಡ ಇತ್ತು, ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟು ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ಮಧ್ಯಾಹ್ನಕ್ಕೆ ಅನ್ನ ಮಾಡಿದ್ದೀನಿ ಅಂತ ಅಂದಲ್ಲ, ನೆನ್ನೆ ಸ್ರಾ ಸಾಂಬಾರೇ ಇತ್ತು. ಸೊ ಉಪ್ಸಾರು ಮಾಡಿದರು ಅಮ್ಮ, ಆ ಸಾರೇ ಇನ್ನೂ ಹೆಚ್ಚಾಗಿತ್ತು. ಅಪ್ಪ ಅಮ್ಮಂಗೆ ಊಟ ಕಟ್ಟಿ ಅಮ್ಮ ಮಧ್ಯರಾತ್ರಿ ಏನು ಮಾಡಿದ್ರು ಸ್ವಲ್ಪ ಜಾಸ್ತಿನೇ ಮಾಡಿದ್ರು, ನಾಳಿಕ್ಕೂ ಆಗಲಿ ಅಂತ. ಹಾಗಾಗಿ ಅದೇ ಇದೆ. ಸ್ವಲ್ಪ ಕಾಳು ಕೂಡ ಇತ್ತು, ಹುರುಳಿ ಕಾಳು ಹುರಿದಿರೋ ಅಂಥದ್ದು, ಅದೇ ಒಗ್ಗರಣೆ ಮಾಡಿ ಅದೇ ಮಾಮೂಲಿ ಪಲ್ಯ ಆ ಥರ. ಸೊ ಅದಾದಮೇಲೆ ಕುಡಿಯೋದಕ್ಕೆ ಬಿಸಿನೀರು ಕೂಡ ಕಾಯಿಸಿಟ್ಕೊಂಡಿದ್ದೀನಿ. ಸೊ ಈಗ ಸ್ವಲ್ಪ ವೆದರ್ ಚೆನ್ನಾಗಿಲ್ಲ ಅಲ್ಲ, ಹಾಗಾಗಿ. ಅದಾದಮೇಲೆ ಸೊ ಈಗ ತುಂಬ ಟೈಮ್ ಆಯಿತು ವೀಡಿಯೋಸ್ನ ನಾನು ವೀಡಿಯೋಸ್ ಮಾಡ್ತಾನೆ ಇಲ್ಲ. ಹೇಳಬೇಕು ಅಂದರೆ ಹಳೆಯ ವೀಡಿಯೋಸ್ಗಳೇ ತುಂಬ ಜಾಸ್ತಿ ಇದೆ, ಅದನ್ನ ಎಲ್ಲನೂ ಈಗ ಹಾಕೋದಕ್ಕೆ ಎಡಿಟಿಂಗ್ ಮಾಡಿ ಹಾಕೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಅದಾದಮೇಲೆ ನಮ್ಮ ಬೆಳ್ಳಿ ಏನು ಇದರ ಬಳ್ಳಿ ಇದೆಯಲ್ಲ, ಸೊ ಅದನ್ನ ನಾನು ದೇವ್ರ ಮನೆ ಹತ್ರ ಹಾಕಿದ್ದೆ. ಅದನ್ನ ಎಳ್ದು ಎಳ್ದು ಕಿತ್ತಾಕ್ತಾನೆ ಇದ್ದ. ಸೊ ನಮ್ಮ ಚಿನ್ನಿ ಅದಕ್ಕೆ ಮೇಕೆತ್ತಿ ಹಿಂಗೆ ಹಾಕ್ಬಿಟ್ಟಿದ್ದಾಳೆ ಎಲ್ಲನೂ ಸುತ್ತಿ. ಸೊ ಅದನ್ನ ಕೂಡ ಬಿಡಬೇಕು. ಇವತ್ತು ಗುರುವಾರ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ನಾನು, ಚಿನ್ನಿ, ನನ್ನ ಹಸ್ಬೆಂಡು, ನಮ್ಮ ಹೇಮಂತ, ನಮ್ಮ ಬೆಳ್ಳಿ, ನಮ್ಮ ಚೀರು ಮತ್ತು ನಮ್ಮ ಅಕ್ಕನ ಮಗ ಎಲ್ಲ ಹೊರಟಿದ್ದೀವಿ. ದೇವಸ್ಥಾನಕ್ಕೆ ಹೋಗೋಷ್ಟೊತ್ತಿಗೆ ನಮ್ಮ ಬೆಳ್ಳಿ ಮನೆಗೆ ಹೋಗ್ಬಿಟ್ಟಿದ್ನ. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ಹಾಗೆ ಕರ್ಕೊಂಡು ಹೋದ್ವಿ. ಒಳಗಡೆ ಹೋದ್ಮೇಲೆ ಇದ್ದ. ಸೊ ದೀಪ ಎಲ್ಲ ಹಚ್ಚಿ, ಅಂದರೆ ತುಪ್ಪದ ದೀಪ ಇರುತ್ತಲ್ಲ, ಸೊ ಅದನ್ನ ಹಚ್ಬಿಟ್ಟು ಆನಂತರ ಬರಬೇಕಾದ್ರೆ ನಮ್ಮ ಬೆಳ್ಳಿ ಕೂಡ ನಮ್ಮ ಚಿರು ಮಿಸ್ ಆಗೋದ. ಸೊ ಸಿಕ್ಕಾಪಟ್ಟೆ ಭಯ ಆಗಿಬಿಟ್ಟಿತ್ತು. ಸೊ ಅದಾದಮೇಲೆ ಸಿಗ್ತಾ ಕರ್ಕೊಂಡು ಬರಬೇಕಾದ್ರೆ ಯಾರೋ ಎದುರುಗಡೆಯಿಂದ ಬಂದು ಗುದ್ದು, ಸೊ ನನ್ನ ಮೊಬೈಲ್ ಕೂಡ ಬ್ರೇಕ್ ಆಯಿತು. ಸೊ ಬೇಜಾರಾಗೋಯ್ತು ಫೋನ್ ಒಡೆದೋಗಿದ್ದಕ್ಕೆ. ಇನ್ನೇನು ಮಾಡೋದಕ್ಕಾಗಲ್ಲ, ಯಾಕಂಗಾಯಿತು ಅಂತಲೇ ಗೊತ್ತಿಲ್ಲ. ಸೊ ಸಡನ್ನಾಗಿ ಕೈಯಿಂದ ಜಾರು ಬಿದ್ದು ಹೊಡೆದೋಯ್ತು. ನನ್ನ ಪುಣ್ಯಕ್ಕೆ ಮೊಬೈಲ್ ಚೆನ್ನಾಗೇ ವರ್ಕ್ ಆಗ್ತಿದೆ, ಡಿಸ್ಪ್ಲೇ ಏನೂ ಆಗಿಲ್ಲ.
ಆಯ್ತು, ನಾನು ಬರ್ಗರ್ ಮಾಡ್ತೀನಿ.
ಮತ್ತೆ ಯಾವಾಗಲೂ ಗಾಗಮ್ನಂಗೆ ಇರ್ತೀಯ.
ನಾನು ಹಂಗೆ
ಏನು ಮಾಡ್ತಾ ಇದೆಯಾ ಚಿನ್ನಿ?
ಬರ್ಗರ್.
Burger.
ಎಣ್ಣೆಕ್ ಎಣ್ಣೆಕ್
Red chilli sauce, fried onion, tomatoes ಇದು ಮಾಡಬಾರ್ದಾಗಿತ್ತು, ಮತ್ತು capsicum and garlic and mini omelette.
ನಮ್ಮ ಚಿನ್ನಿ ಜಂಕ್ food ಜಾಸ್ತಿ ತಿಂತಾಳೆ, ಅಂದರೆ ಜಾಸ್ತಿ ಇಷ್ಟಪಡ್ತಾಳೆ. ಹಾಗಾಗಿ ಏನೇ ಆಗಲಿ ಮನೇಲಿ ಸ್ಯಾಂಡ್ವಿಚ್, ಬ್ರೆಡ್ ಇದ್ದರೆ ಸ್ಯಾಂಡ್ವಿಚ್ ಮಾಡೋದು, ಬನ್ ಇದ್ದರೆ ಥರ ಬರ್ಗರ್ ಮಾಡೋದು, ಆ ಥರ ಏನಾದ್ರು ಒಂದು ಟ್ರೈ ಮಾಡ್ಕೊಂಡು ಮಾಡ್ಕೊಂಡು ತಿಂತಾನೆ ಇರ್ತಾಳೆ. ಸೊ ಇದು ನಾರ್ಮಲ್ ಬನ್ನು ಬೇಕ್ರಿಯಿಂದ ತಂದಿರೋವಂಥದ್ದು. ಸೊ ಒಂದು ನಾಲ್ಕು ಬನ್ನಲ್ಲಿ ಎರಡು, ಒಂದೊಂದು ಬನ್ನ ಎರಡೆರಡು ಭಾಗ ಕಟ್ ಮಾಡಿ ಆಮ್ಲೆಟ್ ಕೂಡ ಮಾಡಿದ್ವಿ. ಪುಟಾಣಿ ಆಮ್ಲೆಟ್ ಅದ್ರ ಜೊತೆಗೆ ಆ ಥರ ಬರ್ಗರ್ ಜೊತೆಗೆ ಹಾಕ್ಕೊಂಡು ತಿನ್ನೋದಕ್ಕೆ ಅಂತ ಮಿನಿ ಆಮ್ಲೆಟ್ ಥರ ಹಾಕ್ಕೊಂಡು, ಅದಾದಮೇಲೆ ಏನು ಆನಿಯನ್ನು, ಟೊಮೊಟೊ ಮತ್ತು ಕ್ಯಾಪ್ಸಿಕಮ್ನ ಫ್ರೈ ಮಾಡ್ಕೊಂಡಿದ್ದಾಳೆ. ಹಾಗೆ ಸಣ್ಣಕ್ಕೆ ಗಾರ್ಲಿಕ್ನ ಕಟ್ ಮಾಡಿ ಇಟ್ಕೊಂಡಿದ್ದಾಳೆ. ಅಷ್ಟನ್ನು ಹಾಕ್ಕೊಂಡು ಕೆಚಪ್ ಕೂಡ ಇತ್ತು, ಮತ್ತು ರೆಡ್ ಚಿಲ್ಲಿ ಚಟ್ನಿ ಥರ ಇತ್ತು ನನಗೆ ಮಸಾಲೆ ದೋಸೆಗೆ ಯೂಸ್ ಮಾಡ್ತಾರಲ್ಲ, ಸೊ ಅದನ್ನ ಇಟ್ಕೊಂಡಿದ್ದೆ, ಅದನ್ನ ಹಾಕ್ಕೊಂಡು ಮಾಡಿದ್ಲು. ಬಟ್ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿತ್ತು, ಪರವಾಗಿಲ್ಲ ಅಂತ ಅನ್ನಿಸ್ತು. ಇನ್ನು ಅಂದರೆ ಇನ್ನೊಂಚೂರು ಸ್ಪೈಸಿ ಆಗಿದ್ದರೆ ಸಕ್ಕತ್ತಾಗಿರ್ತಿತ್ತು ಅಂತ ನನಗೆ ಅನ್ನಿಸ್ತು.
ಸೆಟ್ ನಮ್ಮ ಲೇಯರ್ ತುಂಬಾ ಚೆನ್ನಾಗಿದೆ. ಹ್ಮ್ ಸಖತ್ತಾಗಿದೆ.
ಹ್ಞೂ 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 ಚೆನ್ನಾಗಲ್ಲ.
ನಮ್ಮ ಚಿನ್ನಿ ನಾಳೆ ಊರಿಗೆ ಹೋಗ್ತಾ ಇದ್ದಾಳೆ, ಹಾಗಾಗಿ ಈ ಥರ ಒಂದು ಮಿನಿ ಪಾರ್ಟಿ ಆದಂಗೆ ಆಯಿತು. ಬಟ್ ಅವಳು ಹೋಗೋದು ವೀಡಿಯೋ ಏನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತಾಳೆ ಅಂತಲೇ ಹೇಳೋಕ್ಕಾಗಲ್ಲ. ಸೊ ಇದೇ ಅವಳು ಲಾಸ್ಟ್ ಇರೋ ವೀಡಿಯೋ. ನೆಕ್ಸ್ಟ್ ಏನಾದರೂ ನಾನು ಊರುಗಡೆ ಹೋದರೆ ಅವಳನ್ನ ತೋರಿಸ್ಬೋದು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದರೆ please like, share and comment. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗ್ತೀನಿ ಮುಂದಿನ ವಿಡಿಯೋ ಜೊತೆ. ಅಲ್ಲಿವರೆಗೂ take care, love you all, bye.